Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನನಗೆ ತುಂಬಾ ರಿಕ್ವೆಸ್ಟ್ ಬರ್ತಾ ಇದ್ದಂತಹ ವ್ಲಾಗ್ ಅದು. ಏನಂತ ಅಂದರೆ, ಅಕ್ಕ I icard ಹಾಕೋದು ಹೇಗೆ, Playlist ಕ್ರಿಯೇಟ್ ಮಾಡೋದು ಹೇಗೆ, Endscreen ಹೇಗೆ ಹಾಕೋದು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಮತ್ತು ಸೆಟ್ಟಿಂಗ್ಸ್ ಹೇಗೆ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತೇಳಿ ಈ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ದೀರಾ, ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ಏನು ಮಾಡಬೇಕು ಅಂತೇಳಿ. ಅವರಿಗೂ ಕೂಡ ಒಂದಷ್ಟು ಟಿಪ್ಸ್ ಹೇಳಿ ನಾನು ಲಾಸ್ಟಲ್ಲಿ ನಿಮ್ಮ ವಿಡಿಯೋ ಕೊನೆಯದಾಗಿ ನಾನು ನಿಮಗೆ ಯಾವೆಲ್ಲ ಸೆಟ್ಟಿಂಗ್ಸ್ನ ಆನ್ ಮಾಡ್ಕೋಬೇಕು, ಹಾಗೆ Endscreen icards ಎಲ್ಲ ಯಾವ ರೀತಿ ಹಾಕಬೇಕು ಅಂತ ತಿಳಿಸ್ಕೊಡ್ತೀನಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್ ಬಂದುಬಿಟ್ಟು, ನೀವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡುವಾಗಲೇ ಡಿಸೈಡ್ ಆಗಿರಬೇಕು ನಾನು ಯಾವ ಒಂದು ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡಬೇಕು ಅಂತ. ಅಂದರೆ ಫಾರ್ ಎಕ್ಸಾಂಪಲ್, ನೀವು ಯಾವುದಾದ್ರೂ ಡೈಲಿ ವ್ಲಾಗ್ಸ್ ಮಾಡ್ತಾಯಿದ್ರೆ ಡೈಲಿ ವ್ಲಾಗ್ಸೇ ಮಾಡಬೇಕು, ಟೆಕ್ ಚಾನಲ್ ಇದ್ದರೆ ಟೆಕ್ ಚಾನಲ್ಲೇ ಮಾಡಬೇಕು. ಮಿಕ್ಸ್ಡ್ ಕಂಟೆಂಟ್ನ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ. ಇದು ತುಂಬ ಜನಕ್ಕೆ ಗೊತ್ತಿರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಒಂದು ಎರಡು ವಿಡಿಯೋ ಹಾಕಿ ಬೇರೆಯವ್ರ ಚಾನಲೆಲ್ಲ ನೋಡಿ ಅದರಲ್ಲಿ ಯಾವುದಕ್ಕೆ ವ್ಯೂಸ್ ಜಾಸ್ತಿ ಬರ್ತಾ ಇದೆ ಅವ್ರದ್ದು ಒಂದು ಕಂಟೆಂಟ್ನ ನೀವು ಕಾಪಿ ಮಾಡ್ತೀರಾ. ಸೊ ಈ ರೀತಿ ಎಲ್ಲ ತುಂಬ ಜನ ಮಾಡಿದ್ದೀರಾ, ನಾನು ಕೂಡ ಮಾಡಿದ್ದೀನಿ. ಆ ರೀತಿ ಮಾಡಿದರೆ ನಿಮಗೆ ಖಂಡಿತ ವ್ಯೂಸ್ ಬರಲ್ಲ. ಇನ್ನು ಯೂಟ್ಯೂಬ್ ಚಾನಲ್ ಎಲ್ಲ ಯಾರ್ದು ಆಲ್ರೆಡಿ ಸ್ವಲ್ಪ ಹಳೇದಾಗಿದೆ, ಆದರೂ ನನಗೆ ವ್ಯೂಸ್ ಬರ್ತಾ ಇಲ್ಲ ಅನ್ನೋರು, ನಿಮ್ಮ ಚಾನಲಲ್ಲಿ ಯಾವುದಾದ್ರೂ ಒಂದು ವೀಡಿಯೋಗೆ ತುಂಬ ಚೆನ್ನಾಗಿ ವ್ಯೂಸ್ ಬಂದಿರುತ್ತೆ. ಸೊ ನೀವು ಅದೇ ಕಂಟೆಂಟ್ನ ಇಟ್ಕೊಂಡು ವಿಡಿಯೋ ಮಾಡಿದರೆ ಖಂಡಿತ, ಅಂದರೆ ಅದೇ ಕಂಟೆಂಟ್ ರಿಲೇಟೆಡ್ ವಿಡಿಯೋ ಮಾಡಿದರೆ ನಿಮಗೆ ಇನ್ನೂ ಬೇಗನೆ ವ್ಯೂಸ್ ರೀಚ್ ಆಗಿ ಮೊನಿಟೈಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇದು ಒಂದು ಟಿಪ್, ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ ಅಂತ ಅಂದ್ಕೊಳ್ಳಿ. ಸೊ ಇನ್ನು ಯೂಟ್ಯೂಬ್ ಚಾನಲ್ ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ ಅವ್ರಿಗೆಲ್ಲ ಏನು ಟಿಪ್ ಹೇಳ್ತೀನಿ ಅಂತಂದರೆ, ನೀವು ಕಂಟಿನ್ಯೂಯಸ್ ಆಗಿ ವಿಡಿಯೋ ಹಾಕಲೇಬೇಕು. Because continuous ಆಗಿ ವಿಡಿಯೋ ಹಾಕಿದರೆ ಚೆನ್ನಾಗಿ ವ್ಯೂಸ್ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಕಂಟಿನ್ಯೂಯಸ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡಿ. ಅಟ್ಲೀಸ್ಟ್ ದಿನಕ್ಕೆ ಒಂದಾದರೂ ಅಪ್ಲೋ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ. ಅಂದರೆ ಡೈಲಿ ಒಂದು ಒಂದು ಅಪ್ಲೋಡ್ ಮಾಡಿದರೆ ನಿಮ್ಮ ಚಾನಲಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ರೆಕಮೆಂಡ್ ಆಗುತ್ತೆ. ಯೂಟ್ಯೂಬ್ ಅಂದರೆ ಒಂದಾದರೂ ವಿಡಿಯೋನ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡ್ತಾರೆ. ಅದು ಕೆಳಗಡೆ ತೋರಿಸುತ್ತೆ ನಿಮಗೆ, ಯೂಟ್ಯೂಬ್ ರೆಕಮೆಂಡೇಷನ್ಸ್ ಅಂತ ಬಂದಿದ್ದರೆ ಅದು ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡಿದ್ದಾರೆ ಅಂತ. ವೈ ಟಿ ಸ್ಟುಡಿಯೋದಲ್ಲಿ ಅನಲಿಟಿಕ್ಸ್ ಎಲ್ಲ ಹೋಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಆ ಆ ರೀತಿ ಡೈಲಿ ಒಂದೊಂದು ಹಾಕಿದರೆ ಒಂದು ಮೂರು ವೀಡಿಯೋದಲ್ಲಿ ಒಂದಾದರೂ ವೀಡಿಯೋ ಖಂಡಿತ ರೆಕಮೆಂಡ್ ಆಗುತ್ತೆ. ಹಾಗಾಗಿ ಡೈಲಿ ವಿಡಿಯೋ ಹಾಕಿ. ಮತ್ತು ನೀವು ವಿಡಿಯೋ ಶೂಟ್ ಮಾಡೋದು ಒಂದು ಹದಿನೈದು ನಿಮಿಷಕ್ಕಿಂತ ಜಾಸ್ತಿ ವಿಡಿಯೋನ ಶೂಟ್ ಮಾಡಿ. ಐದು ನಿಮಿಷ, ಎರಡು ನಿಮಿಷ. ನಾನು ಈ ಮಿಸ್ಟೇಕ್ನ ಮಾಡಿದ್ದೀನಿ. ಹಾಗಾಗಿ ನಂದು ಕೂಡ watchhours complete ಆಗೋಕ್ಕೆ ಸಿಕ್ಸ್ ಮಂತ್ ಟೈಮ್ ತಗೊಳ್ತು. ಇಲ್ಲ ಅಂದಿದ್ರೆ ತ್ರೀ ಮಂತ್ಸಲ್ಲೇ ಆಗೋಗ್ತಿತ್ತು.
ಆ್ಯಂಡ್ ಅರ್ನಿಂಗ್ ಮಾಡುವಾಗಲೂ ಕೂಡ ಈ ಮಿಸ್ಟೇಕ್ನ ಮಾಡಿ ನಾನು ತುಂಬಾ ಹಣ ಲಾಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನೀವು ಅರ್ನಿಂಗ್ ಸ್ಟಾರ್ಟ್ ಆದಮೇಲೂ ಕೂಡ ನೀವು ಹದಿನೈದು ನಿಮಿಷದ ಮೇಲ್ಗಡೆ, ಇಪ್ಪತ್ತು ನಿಮಿಷದ ಮೇಲ್ಗಡೆ ವೀಡಿಯೋ ಹಾಕಿದರೆ ಅಲ್ಲಿಗೆ ಒಂದು ಎರಡರಿಂದ ಮೂರು ಅಡ್ವರ್ಟೈಸ್ಮೆಂಟು ಬರ್ತವೆ. ಸೊ ಆವಾಗ ಅಮೌಂಟು ಜಾಸ್ತಿ ಬರುತ್ತೆ. ಫಾರ್ ಎಕ್ಸಾಂಪಲ್, ಐದು ನಿಮಿಷದ ವೀಡಿಯೋ ನಿಮಗೆ ಮೂರರಿಂದ ಮೂರುವರೆ ಸಾವಿರ ವ್ಯೂಸ್ ಬಂದರೆ ಒನ್ ಡಾಲರ್ ಬರುತ್ತೆ. ಅದೇ ನಿಮಗೆ ಇಪ್ಪತ್ತು ನಿಮಿಷದ ಮೇಲ್ಗಡೆ ವೀಡಿಯೋ ಒಂದೂವರೆ ಸಾವಿರ ವ್ಯೂಸಿಗೆ ಒನ್ ಡಾಲರ್ ಬರುತ್ತೆ. ಸೊ ಇಷ್ಟು ನಾನು ಎಷ್ಟು ಅರ್ನಿಂಗ್ ಮಾಡಿದ್ದೀನೋ ಅದ್ರ ಡಬ್ಬಲ್ ಆಗ್ತಾಯಿತ್ತು. ನಾನು ಈ ಒಂದು ಮಿಸ್ಟೇಕ್ ತುಂಬಾ ಮಾಡಿದೆ. ನನಗೆ ತುಂಬ ಲೇಟಾಗಿ ಜ್ಞಾನೋದಯ ಆಯಿತು. ಈ ಒಂದು ತಿಂಗಳಿಂದ ನಾನು ತಿದ್ಕೊಂಡಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಅರ್ನ್ ಅಂದರೆ ಅರ್ನಿಂಗ್ಸ್ ಡಾಲರ್ಸ್ ಬೇಗ ಕಂಪ್ಲೀಟ್ ಆಗ್ತಾ ಇಲ್ಲ ಅನ್ನೋರ್ಗೂ ಇದೇ ಟಿಪ್ಪು, ಪ್ಲಸ್ watchhours ಬೇಗ ಕಂಪ್ಲೀಟ್ ಆಗ್ತಾ ಇಲ್ಲ ಅನ್ನೋರ್ಗೂ ಕೂಡ ಇದೇ ಟಿಪ್ಪು. ದಯವಿಟ್ಟು ನಿಮ್ಮ ವೀಡಿಯೋನ ಇಪ್ಪತ್ತು ನಿಮಿಷಕ್ಕಿಂತ ಜಾಸ್ತಿ ಮಾಡಿ, ಹಾಗಾದರೆ ಬೇಗ watch hours complete ಆಗುತ್ತೆ. ಸೊ ಇನ್ನು ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ ಅಂತ ಅಂತೀರಲ್ಲ, ಅವರಿಗೆ ಟಿಪ್ ಏನಂದರೆ ಶಾರ್ಟ್ ವೀಡಿಯೋಸ್ನ ಜಾಸ್ತಿ ಹಾಕಿ. ಒಂದು ದಿನಕ್ಕೆ ಒಂದು ಲಾಂಗ್ ವೀಡಿಯೋ ಹಾಕಿದರೆ ಎರಡು ಶಾರ್ಟ್ ವೀಡಿಯೋ ಹಾಕಿ, ಅಂದರೆ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಶಾರ್ಟ್ ವೀಡಿಯೋಸ್ನ ಹಾಕಿ. ಶಾರ್ಟ್ ವೀಡಿಯೋಸ್ಗೆ ಯಾವುದೇ ರೀತಿ ಕಾಪಿರೈಟ್ ಕ್ಲೈಮ್ ಇರೋದಿಲ್ಲ. ನೀವು ಸಿನಿಮಾ ಸಾಂಗ್ಸ್ ಕೂಡ ಯೂಸ್ ಮಾಡ್ಕೋಬೋದು. ಟ್ರೆಂಡಿಂಗಲ್ಲಿ ಯಾವೆಲ್ಲ ಸಾಂಗ್ಸ್ ಓಡ್ತಾ ಇರ್ತಾವಲ್ಲ ಅದನ್ನು ಹಾಕಿಬಿಟ್ಟು ಹಾಕಿದರೆ ನಿಮಗೆ ತುಂಬಾ ವ್ಯೂಸ್ ಜಾಸ್ತಿ ಓಡುತ್ತೆ, ಶಾರ್ಟ್ಸ್ ಜಾಸ್ತಿ ವ್ಯೂಸ್ ಬರ್ತವೆ ಯಾರಿಗೇ ಆಗಲಿ. ಸೊ ಅದರಿಂದ ನಿಮಗೆ ಶಾರ್ಟ್ ವೀಡಿಯೋಸಿಂದ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಸೊ ಹಾಗಾಗಿ ಶಾರ್ಟ್ ವೀಡಿಯೋಸ್ನ ಜಾಸ್ತಿ ಮಾಡಿ ಅಂತ ಹೇಳ್ತೀನಿ. ಸೊ ಅದರಿಂದ ಖಂಡಿತ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಮತ್ತು ನೀವು ಯಾವುದಾದ್ರೂ ಆ ಸಿನಿಮಾ ಸೆಲೆಬ್ರಿಟೀಸ್ ಫ್ಯಾನ್ ಆಗಿದ್ದರೆ ಅವರ ಒಂದು ಸಾಂಗ್ ತೊಗೊಂಡು fan of Appu sir, fan of D Boss, fan of ಈ ರೀತಿ ಹಾಕಿದಾಗ ಅವರ ಫ್ಯಾನ್ಸ್ ಏನೆಲ್ಲ ಇರ್ತಾರಲ್ಲ ಅವರು ನಿಮಗೆ Subscribe ಮಾಡ್ಕೊಳ್ತಾರೆ. ಈ ಒಂದು ಟ್ರಿಕ್ ನನಗೆ ತುಂಬ ಹೆಲ್ಪ್ ಮಾಡಿದೆ once upon a time. So ಖಂಡಿತ ಒಂದೇ ಒಂದು ವೀಡಿಯೋದಲ್ಲಿ ಒನ್ ಅವರಲ್ಲೇ ನನಗೆ ಒಂದು ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಏನೋ ಬಂದಿದ್ದರು. ಅದಕ್ಕೋಸ್ಕರ ಹೇಳ್ತೀನಿ, ನಿಮಗೂ ಕೂಡ ಖಂಡಿತ ವರ್ಕ್ ಆಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಬೇಕಿದ್ರೆ ನೀವೇ ನನಗೆ ಮತ್ತೆ ಕಮೆಂಟ್ ಸೆಕ್ಷನಲ್ಲಿ ಬಂದು ಕಮೆಂಟ್ ಮಾಡ್ತೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಟ್ರೈ ಮಾಡಿ ನೋಡಿ, ಈ ಒಂದು ಟಿಪ್ ಖಂಡಿತ ವರ್ಕ್ ಆಗುತ್ತೆ. ಸೊ ಇನ್ನು ನೆಕ್ಸ್ಟ್ ಟಿಪ್ ಏನು ಹೇಳೋದು ಅಂದರೆ, thumbnailನ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿ, ಡಿಸೈನ್ ಡಿಸೈನಾಗಿ. ನನಗೂ ಇನ್ನೂ ಅಷ್ಟೊಂದು ಡಿಸೈನ್ ಡಿಸೈನಾಗಿ ಕ್ರಿಯೇಟ್ ಮಾಡೋದಕ್ಕೆ ಬರಲ್ಲ, because ಲ್ಯಾಪ್ಟಾಪಲ್ಲಿ ಅಂದರೆ ಇನ್ನೂ ಜಾಸ್ತಿ ಆಪ್ಷನ್ಸ್ ಇರ್ತವೆ. ನಾನು ಮೊಬೈಲಲ್ಲೇ ಕ್ರಿಯೇಟ್ ಮಾಡೋದ್ರಿಂದ ಇನ್ನೂ ಅಷ್ಟೊಂದು ಚೆನ್ನಾಗಿ ಮಾಡೋದಕ್ಕೆ ಬರಲ್ಲ. ಆದ್ರೂ ನೀವು thumbnailನ ಚೆನ್ನಾಗಿ ಕ್ರಿಯೇಟ್ ಮಾಡಿದರೆ, ಕೆಲವೊಬ್ಬರು thumbnailೇ ಕೊಡ್ತಾ ಇರಲ್ಲ, ಹಂಗಾಗಿ ಅದರಿಂದನೂ ಕೂಡ ತುಂಬಾ ವ್ಯೂಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಯಾಕಂದರೆ ನಾವೊಂದು ಏನೋ ವಸ್ತು ತಗೋತೀವಿ ಅಂತಂದರೆ ಮೇಲ್ಗಡೆಯಿಂದ ನೋಡೋದಕ್ಕೆ ಚೆನ್ನಾಗಿದ್ದರೆ ಬೇಗ ಅಟ್ರ್ಯಾಕ್ಟ್ ಆಗ್ತೀವಿ. ಅದೇ ರೀತಿ ಜನರೂ ಸಹ ಅಷ್ಟೇ ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಹಾಗಾಗಿ thumbnail ಕ್ರಿಯೇಟ್ ಮಾಡಿ, thumbnail ಮೇಲ್ಗಡೆ ನೀವು ಬರೆಯುವಂತಹ ಒಂದು ಲೈನ್ಸ್ ಏನಿರುತ್ತೆ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದರೆ ತುಂಬಾ ಒಳ್ಳೆಯದು. ಅದರಿಂದ ಬೇಗ ವ್ಯೂಸ್ ಬರೋ ಚಾನ್ಸಸ್ ತುಂಬ ಅಂದರೆ ತುಂಬಾ ಇರುತ್ತೆ. ಹಾಗಾಗಿ thumbnailನ ನೀಟಾಗಿ ಕ್ರಿಯೇಟ್ ಮಾಡಿ.
ಸೊ ಇನ್ನು ವಿಡಿಯೋ ಮಾಡುವಾಗ ಜನರಿಗೆ ಬೋರ್ ಆಗೋ ರೀತಿ ಅಥವಾ ಒಂದು ಟೈಮ್ ವೇಸ್ಟ್ ಆಗೋ ರೀತಿ ವಿಡಿಯೋನ ಮಾಡೋದನ್ನು ಬಿಟ್ಟು, ಒಂದು ಟ್ವೆಂಟಿ ಮಿನಿಟ್ಸ್ ವಿಡಿಯೋ ಇದೆ ಅಂದರೆ ಪೂರ್ತಿ ವಿಡಿಯೋದಲ್ಲೂ ಏನಾದರೂ ಒಂದು ಕಂಟೆಂಟ್ ಇರಬೇಕು, ಒಂದೇನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಇರಬೇಕು. ಫಾರ್ ಎಕ್ಸಾಂಪಲ್, ನೀವು ಡೈಲಿ ವ್ಲಾಗ್ಸ್ ಮಾಡ್ತಾ ಇರೋರಾದರೆ ನೀವು ಬೆಳಗ್ಗೆ ಎದ್ದು ಒಂದು ಒಳ್ಳೆ ರಂಗೋಲಿ ಹಾಕೋದು ಒಂದು ಅದು ಒಂದು ಕಂಟೆಂಟ್ ಆಗುತ್ತೆ. ನೀವು ಲಂಚ್ ಬಾಕ್ಸ್ ರೆಸಿಪೀಸ್ ಏನು ಮಾಡ್ತೀರಾ ಅದು ಒಂದು ಕಂಟೆಂಟ್ ಆಗುತ್ತೆ. ಪೂಜೆ ಮಾಡುವಾಗ ಒಂದು ಒಂದು ಟಿಪ್ಸ್ ಹೇಳಿದರೆ ಅದು ಹೆಲ್ಪ್ಫುಲ್ ಆಗುತ್ತೆ. ಸೊ ಅದ್ರ ಜೊತೆಯಲ್ಲಿ ಇನ್ನು ಬ್ಯೂಟಿ ಟಿಪ್ಸ್ನು ಕೂಡ ಅದ್ರ ಜೊತೆನೇ ಮಿಕ್ಸ್ ಮಾಡ್ಬೋದು. ಬ್ಯೂಟಿ ಟಿಪ್ಸ್ನು ಕೂಡ ಮಿಕ್ಸ್ ಮಾಡಿದರೆ ತುಂಬಾ ಬೇಗ ಅಟ್ರ್ಯಾಕ್ಟ್ ಆಗುತ್ತೆ ನಿಮ್ಮ ಒಂದು ಚಾನಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಮನಿ ಸೇವಿಂಗ್ ಟಿಪ್ಸ್, ನೀವು ಯಾವ ರೀತಿ ಮನಿ ಸೇವಿಂಗ್ ಮಾಡ್ತೀರಾ, ನೀವು ಸೇವ್ ಮಾಡ್ತಾ ಇರ್ತೀರಾ ಹೆಣ್ಮಕ್ಳು ಎಲ್ಲರೂ ಜಾಸ್ತಿ, ಅದನ್ನೆಲ್ಲ ನೀವು ಶೇರ್ ಮಾಡೋದ್ರಿಂದ ಬೇಗ ಜನರಿಗೆ ಅಟ್ರ್ಯಾಕ್ಟ್ ಆಗುತ್ತೆ. ಸೊ ನಿಮ್ಮ ಒಂದು ವಿಡಿಯೋ ಕ್ಲಿಕ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಡೈಲಿ ವ್ಲಾಗ್ಸ್ ಮಾಡೋರಾಯ್ತಾ, ಇನ್ನು ರಂಗೋಲಿ, ಫುಡ್ ವ್ಲಾಗ್ಸ್ ಎಲ್ಲ ಮಾಡೋರೆಲ್ಲ ಈ ಒಂದು ಸೀಸನ್ನಿಗೆ ಯಾವ್ಯಾವ ಥರದ ಫುಡ್ ಬೇಕು, ಇವಾಗ ಫಾರ್ ಎಕ್ಸಾಂಪಲ್ ಇದು ಸಮ್ಮರ್ ಸೀಸನ್ ಆಗಿರೋದ್ರಿಂದ ತಮ್ಮ ದೇಹಕ್ಕೆ ತಂಪಾಗುವಂತಹ ಒಂದು ರೆಸಿಪೀಸ್ನ ಶೂಟ್ ಮಾಡೋದ್ರಿಂದ ನಿಮ್ಮ ಬೇಗ ಅಂದರೆ ಬೇಗ ಕ್ಲಿಕ್ ಆಗುತ್ತೆ. ನಾವು ಒಂದೇ ಒಂದು ವೀಡಿಯೋಗಳೇ ವೈರಲ್ ಆಗ್ತವೆ ಫುಡ್ ರೆಸಿಪೀಸ್ ಕುಕ್ಕಿಂಗ್ ಚಾನಲ್ ಅವ್ರದ್ದು, ಅವಾಗಲಿಂದನೂ ಅವ್ರ ಚಾನಲ್ ಹೈಕ್ ಆಗುತ್ತೆ. ದಯವಿಟ್ಟು ಶೂಟ್ ಮಾಡೋದು ಚೆನ್ನಾಗಿ ಮಾಡಿ ಆ್ಯಂಡ್ ರೆಸಿಪಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಶೂಟ್ ಮಾಡೋದೆಲ್ಲ ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ನಾನು ಸಜೆಷನ್ ಕೊಡ್ತೀನಿ. ಈ ರೀತಿ ಟಿಪ್ ಫಾಲೋ ಮಾಡ್ಬೋದು. ಹಬ್ಬದ ಟೈಮ್ಗಳಲ್ಲಿ, ನಾನ್ ವೆಜ್ಜು ಹಬ್ಬಗಳ ಟೈಮಲ್ಲಿ ಆ ಒಂದು ರೆಸಿಪೀಸು ಯ ಪ್ರತಿಯೊಬ್ಬರು ಎಷ್ಟೇ ಪರ್ಫೆಕ್ಟಾಗಿ ಕಲ್ತಿದ್ದೀನಿ ಅಂದ್ರೂ ಕೂಡ ಒಂದಲ್ಲ ಒಂದು ಸಲ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿನೇ ಟ್ರೈ ಮಾಡೋದು. ನಾನು ಕೂಡ ಅಷ್ಟೇ, ನಾನು ಎಷ್ಟೇ ಅಡುಗೆ ಪರ್ಫೆಕ್ಟಾಗಿ ಮಾಡ್ತೀನಿ ಅಂದ್ರೂ ಕೂಡ ನೋಡೇ ನೋಡ್ತೀನಿ. ಹಾಗಾಗಿ ದಯವಿಟ್ಟು ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ. ಇನ್ನು ಬ್ಯೂಟಿ ಟಿಪ್ಸ್ದೇ ಸಪ್ರೇಟಾಗಿ ವ್ಲಾಗ್ಸ್ ಮಾಡ್ತಾ ಇರ್ತೀರ, ಅವರಿಗೆ ಒಂದು ಏನು ಹೇಳ್ತೀನಿ ಅಂತ ಅಂದರೆ, ನೀವು ಸಮ್ಮರ್ ಸೀಸನಲ್ಲಿ ಯಾವ ರೀತಿ ಸನ್ನಿಂದ ಪ್ರೊಟೆಕ್ಟ್ ಮಾಡ್ಬೋದು, ಸನ್ ಟ್ಯಾನಿಂದ, ಈ ರೀತಿ ಒಂದು ವೀಡಿಯೋಸ್ ಮಾಡೋದ್ರಿಂದ ನಿಮ್ಮ ಒಂದು ವಿಡಿಯೋ ವೈರಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಇನ್ನು ಕೆಲವೊಬ್ಬರು ಹೆಲ್ತ್ ಟಿಪ್ಸ್ ಬಗ್ಗೆ ಮಾಡ್ತಾ ಇರ್ತೀರ, ತುಂಬ ಜನದ ನಾನು ನೋಡಿದ್ದೀನಿ. ಅವರಿಗೂ ಅಷ್ಟೇ ಸಮ್ಮರ್ ಸೀಸನಲ್ಲಿ ಪ್ರೆಗ್ನೆಂಟ್ ಲೇಡೀಸಿಗೆಲ್ಲ ಯಾವ ರೀತಿ ಟಿಪ್ಸ್ ಹೇಳ್ಬೋದು, ಆ್ಯಂಡ್ ಸಮ್ಮರ್ ಸೀಸನಲ್ಲಿ ಆಗುವಂಥ ಸೆಕೆ ಗುಳ್ಳೆ, ಈ ರೀತಿ ಚಿಕ್ಕ ಮಕ್ಕಳಿಗೆಲ್ಲ ಬರ್ತಕ್ಕಂಥದ್ದು, ಆ್ಯಂಡ್ ಇಚ್ಚಿಂಗು, ಈ ರೀತಿ ಈ ಇದಕ್ಕೆಲ್ಲ ನೀವು ಟಿಪ್ಸ್ ಹೇಳ್ಬೋದು. ಇದರಿಂದ ಹೆಲ್ತ್ ಟಿಪ್ಸು ಹೇಳೋದ್ರಿಂದ ಆ್ಯಂಡ್ ದೇಹಕ್ಕೆ ತಂಪಾಗುವಂತಹ ಐಟಮ್ಸ್ ಏನೇನೆಲ್ಲ ನಾವು ತೊಗೋಬೋದು ಸಮ್ಮರ್ ಸೀಸನಲ್ಲಿ, ಈ ರೀತಿ ಒಂದು ಟಿಪ್ಸ್ ಹೇಳೋದ್ರಿಂದ ನಿಮ್ಮ ಒಂದು ಚಾನಲ್ಗೆ ತುಂಬಾ ಬೇಗ, ತುಂಬ ಅಂದರೆ ತುಂಬ ಬೇಗ ವೈರಲ್ ಆಗುತ್ತೆ. ಸೊ ಇದು ಒಂದು ಟಿಪ್ ಅಂತ ಅಂದ್ಕೊಳ್ಳಿ. ಇನ್ನು ಮೇನ್ ಇಂಪಾರ್ಟೆಂಟ್ ಟಿಪ್ ಟಿಪ್ ಅಂತ ಅಂದರೆ iCards and end screen playlist create ಮಾಡೋದನ್ನು ಮರಿಬೇಡಿ. ಯಾಕಂತ ಅಂದರೆ ನಿಮ್ಮ ಒಂದು ಚಾನಲಲ್ಲಿ ನಿಮ್ಮ ಯಾವುದಾದ್ರೂ ಒಂದು ವಿಡಿಯೋ ವೈರಲ್ ಆಗೇ ಆಗುತ್ತೆ, ಪಕ್ಕಾ ವೈರಲ್ ಆಗುತ್ತೆ. ಆ ವಿಡಿಯೋ ಎಲ್ಲ ವಿಡಿಯೋಗೂ end screen and I cards ಹಾಕೋದ್ರಿಂದ ಎಂಡ್ ಸ್ಕ್ರೀನಲ್ಲಿ ಎರಡು ವೀಡಿಯೋಸ್ ನಿಮ್ಮವೇ ರೆಕಮೆಂಡ್ ಆಗ್ತವೆ. ಸೊ ಯಾವ ಒಂದು ವೀಡಿಯೋಸ್ಗೆ ವ್ಯೂಸ್ ಜಾಸ್ತಿ ಬಂದಿರುತ್ತಲ್ಲ ಅದ್ರ ಜೊತೆ ಈ ಹಳೆ ವೀಡಿಯೋಸ್ಗೂ ಕೂಡ ವ್ಯೂಸ್ ಬರುತ್ತೆ. ಯಾಕಂದರೆ ನೋಡಿರೋ ಜನಗಳು ಅದನ್ನು ಕೂಡ ನೋಡೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ I cards and end ಸ್ಕ್ರೀನ್ನ ಹಾಕಿ ಅದಕ್ಕೋಸ್ಕರನೇ ಇವತ್ತಿನ ವ್ಲಾಗಲ್ಲಿ ಯಾವ ರೀತಿ ಕ್ರಿಯೇಟ್ ಮಾಡೋದನ್ನು ಅಂತಲೂ ಕೂಡ ನಾನು ವೀಡಿಯೋನ ಶೂಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಇನ್ನು ಯೂಟ್ಯೂಬಲ್ಲಿ ಸೆಟ್ಟಿಂಗ್ಸ್ ಕೆಲವೊಂದು ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಯೂಟ್ಯೂಬಲ್ಲಿ ಆಗಿರ್ಬೋದು, ನೀವು ಯಾವ ಒಂದು ಆ್ಯಪಲ್ಲಿ ಎಡಿಟ್ ಮಾಡ್ತಾ ಇರ್ತೀರ ಇನ್ ಶಾರ್ಟು ಇದರಲ್ಲೆಲ್ಲ, ಅಲ್ಲಿ ನೀವು ಅಪ್ಲೋಡ್ ಮಾಡುವಾಗ ಅಂದರೆ ವಿಡಿಯೋ ಸೇವ್ ಮಾಡುವಾಗ ಅಲ್ಲಿ ನೀವು ಯಾ ಎಷ್ಟು ರೆಸಲ್ಯೂಷನಲ್ಲಿ ನೀವು ಶೂಟ್ ಮಾಡಿದ್ದೀರಾ ಅಷ್ಟೇ ರೆಸಲ್ಯೂಷನಲ್ಲಿ ಇಟ್ಕೊಂಡು ಸೇವ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇಲ್ಲ ಅಂದರೆ ನಾರ್ಮಲ್ ವಿಡಿಯೋ ಕ್ಲಾರಿಟಿನೇ ಬಂದುಬಿಡುತ್ತೆ. ನಾವು ಫೋರ್ ಕೆಯಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ಫೋರ್ ಕೆ ಆಪ್ಷನಿಗೆ ಕ್ಲಿಕ್ ಮಾಡೇ ಸೇವ್ ಮಾಡಬೇಕು. ಈ ರೀತಿ ನೀವು ಮಾಡೋದ್ರಿಂದ ಈ ಒಂದು ಮಿಸ್ಟೇಕ್ ತುಂಬ ಜನ ಮಾಡ್ತಾ ಇರ್ತೀರಾ. ಹಂಗಾಗಿ ಹೇಳ್ತಾ ಇದ್ದೀನಿ, ಯಾವ ಒಂದು ರೆಸಲ್ಯೂಷನಲ್ಲಿ ನೀವು ವಿಡಿಯೋ ಶೂಟ್ ಮಾಡ್ತೀರಾ ಅದೇ ಒಂದು ರೆಸಲ್ಯೂಷನಲ್ಲಿ ಸೇವ್ ಮಾಡಿ. ಆ್ಯಂಡ್ ಯೂಟ್ಯೂಬಲ್ಲಿ ಯಾವಾಗಲೂ ಕೂಡ ಅವರು ಆ ಒಂದು ಸೆಟ್ಟಿಂಗ್ನ ಆನ್ ಮಾಡಿರಲ್ಲ, ಅದನ್ನು ಕೂಡ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೆಟ್ಟಿಂಗ್ಸಿಗೆ ಹೋಗ್ಬಿಟ್ಟು ವಿಡಿಯೋ ಕ್ವಾಲಿಟಿ ಆ್ಯಂಡ್ ಪರ್ಫಾರ್ಮೆನ್ಸ್ ಅಂತ ಇರುತ್ತಲ್ಲ, ಅಲ್ಲಿ ಹೈ ಕ್ವಾಲಿಟಿಯಲ್ಲೇ ಕೊಟ್ಟರೆ ನಿಮ್ಮ ವಿಡಿಯೋ ಹ ಒಳ್ಳೆ ಕ್ವಾಲಿಟಿಯಲ್ಲಿ ಜನರಿಗೆ ತಲುಪುತ್ತೆ, ಅದರಿಂದ ವ್ಯೂಸ್ ಚೆನ್ನಾಗಿ ಬರುತ್ತೆ. ಇನ್ನು ನೀವು ಶೂಟ್ ಮಾಡುವಾಗ ದಯವಿಟ್ಟು ಕತ್ಲು ಕತ್ಲಲ್ಲಿ ಈ ರೀತಿ ಶೂಟ್ ಮಾಡೋದಕ್ಕಿಂತ ಒಂದು ರಿಂಗ್ ಲೈಟ್ನ ಯೂಸ್ ಮಾಡ್ಕೊಳ್ಳಿ, ಅಥವಾ ಲೈಟೆಲ್ಲ ಆನ್ ಮಾಡಿಕೊಂಡು ವಿಡಿಯೋ ಕ್ಲಾರಿಟಿ ಚೆನ್ನಾಗಿ ಇಟ್ಕೊಳ್ಳಿ. ವಿಡಿಯೋ ಕ್ಲಾರಿಟಿ ಚೆನ್ನಾಗಿದ್ರೇ ವ್ಯೂಸ್ ಬರೋದು. ಯಾಕಂತ ಅಂದರೆ ವಿಡಿಯೋ ಕ್ಲಾರಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂಥರ ಬ್ಲರ್ ಬ್ಲರ್ರಾಗಿ ಈ ಥರ ಇದ್ದರೆ ಯಾರು ಕೂಡ ವಿಡಿಯೋನ ನೋಡೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ವಿಡಿಯೋ ಕ್ಲಾರಿಟಿ ಅನ್ನೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ಆದಷ್ಟು ಬೆಳಕಿರೋ ಕಡೆ ಶೂಟ್ ಮಾಡ್ಕೊಳ್ಳಿ. ಇನ್ನು ಬಿಗಿನರ್ಸ್ ಆಗಿದ್ದರೆ ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ನಿಮ್ಮ ಮೊಬೈಲಿನ ಟಾರ್ಚ್ ಲೈಟ್ನ ಆನ್ ಮಾಡಿಕೊಂಡ್ರು ಕೂಡ ಶೂಟ್ ಮಾಡ್ಕೋಬೋದು. ಇದರಿಂದನೂ ಕೂಡ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ. ಇಂಡೋರ್ ಶೂಟ್ಸ್ಗಿಂತ ಔಟ್ಡೋರ್ ಅಂದರೆ ಜಾತ್ರೆಗಳಾಗಿರಬಹುದು, ಫೇಮಸ್ ಟೆಂಪಲ್ಸಿಗೆ ಹೋಗಿರೋದಾಗಿರಬಹುದು, ಈ ಥರ ಒಂದು ವಿಡಿಯೋ ತುಂಬ ಜನ ಶೂಟ್ ಮಾಡಲ್ಲ, ಯಾಕಂದರೆ ಟೈಮ್ ಇರಲ್ಲ ಗಜಿಬಿಜಿಯಲ್ಲಿ ಅಂತ. ನೀವು ಅಲ್ಲಿ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ ಅಂದ್ರೂ ಕೂಡ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತಕ್ಕೊಂಬಂದು ನೀವು ಎಡಿಟ್ ಮಾಡಿಕೊಂಡ್ರೆ ಖಂಡಿತ ಅಂಥ ವೀಡಿಯೋಸ್ಗೆ ತುಂಬಾ ವೈರಲ್ ಆಗುತ್ತೆ, ಅಂದರೆ ತುಂಬ ವ್ಯೂಸ್ ಬರುತ್ತೆ. ನನ್ನ ಚಾನಲಲ್ಲೂ ಆ ಥರ ವೀಡಿಯೋಸ್ಗಳಿಗೆ ತುಂಬಾ ಚೆನ್ನಾಗಿ ರೀಚ್ ಸಿಕ್ಕಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಈ ರೀತಿ ಒಂದು ವೀಡಿಯೋಸ್ನ ಶೂಟ್ ಮಾಡಿ ಶೂಟ್ ಮಾಡಿ. ಆ್ಯಂಡ್ ಇನ್ನೂ ಒಂದು ಟಿಪ್ ಹೇಳೋದು ಅಂತ ಅಂದರೆ, ಏನು ಟಿಪ್ ಹೇಳಲಿ, ಎಲ್ಲ ಟಿಪ್ನೂ ಕವರ್ ಮಾಡಿದ್ದೀನಿ ಅಂತ ಅನಿಸುತ್ತೆ. Playlist, end screen, I cards ಅದನ್ನು ಹೇಳಿದೆ.
ಸೊ ಅದಕ್ಕೋಸ್ಕರ ನಾನು ಲೀಸ್ಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಯಾವುದಾದ್ರೂ ಒಂದು ಮಿಸ್ ಮಾಡ್ತೀನಿ ಅಂತೇಳಿ. ಬಟ್ ಇವತ್ತಿನ ವಿಡಿಯೋದಲ್ಲೆಲ್ಲ ಕವರ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಸೊ ಬಿಗಿನರ್ಸ್ ಎಲ್ಲ ನೀವು ತುಂಬ ಜನ ಈ ಒಂದು ಮಿಸ್ಟೇಕ್ ಮಾಡ್ತಾ ಇರ್ತೀರ, ಇದನ್ನು ನನ್ನ ಚಾನಲಲ್ಲಿ ಹೇಳಲೇಬೇಕು ಇವತ್ತು. ಅದೇನಪ್ಪ ಅಂತ ಅಂದರೆ, ನೀವು ಎಲ್ಲ ಒಂದು ಯೂಟ್ಯೂಬರ್ಸ್ ಚಾನಲ್ಲಿಗೂ ಹೋಗ್ಬಿಟ್ಟು ನನಗೂ ಸಪೋರ್ಟ್ ಮಾಡಿ, ನನಗೆ Subscribe ಮಾಡಿ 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 ಅಂತ ಕೇಳ್ತಾನೆ ಇರ್ತೀರ. ನನಗೂ ರೀಸೆಂಟಾಗಿ ಗೊತ್ತಾಗಿದ್ದು, ನೀವು ಯಾರು ಈ ರೀತಿ ಮಾಡ್ತಾ ಇರ್ತೀರಲ್ಲ ಅವರ ಒಂದು ಚಾನಲ್ನ ಯೂಟ್ಯೂಬ್ ಅವರು ಡಿಲೀಟ್ ಮಾಡ್ತಾರಂತೆ. ನಾನು ಯಾವುದೋ ಒಂದು ಟೆಕ್ ಚಾನಲಲ್ಲಿ ನೋಡುವಾಗ ಗೊತ್ತಾಯಿತು, ಒಂದಿಬ್ಬರು ಮೂರು ಜನದ್ದು ಈ ರೀತಿ ಡಿಲೀಟ್ ಆಗಿದೆ ಅಂತ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ರಿಸ್ಕ್ ತಗೊಳ್ಳೋದೇನಕ್ಕೆ, ಒಂದು ಕಂಟೆಂಟ್ಗೆ ರಿಲೇಟೆಡ್ ನಿಮಗೆ ಡೌಟ್ಸ್ ಇದ್ದರೆ ಅದನ್ನು ಕಮೆಂಟಲ್ಲಿ ಹಾಕಿ, ಅದನ್ನು ಬಿಟ್ಟು ಬೇರೆ ಈ ರೀತಿ ನನಗೂ ಸಪೋರ್ಟ್ ಮಾಡಿ Subscribe ಮಾಡಿ ಅಂತ ಹಾಕಿ ಸುಮ್ಮನೆ ನಿಮ್ಮ ಒಂದು ಚಾನಲ್ನ ಯಾಕೆ ಡಿಲೀಟ್ ಮಾಡ್ಕೊಳ್ತೀರಲ್ವ. ಸೊ ದಯವಿಟ್ಟು ಈ ಒಂದು ಮಿಸ್ಟೇಕ್ನ ಮಾಡಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ನನಗೂ ರೀಸೆಂಟಾಗಿ ಗೊತ್ತಾಗಿದ್ದು, ಈ ಈ ಥರ ಕಾಮೆಂಟ್ಸ್ ನಾನು ಹೇಳಿದ್ರೂ ಕೂಡ ನೀವು ತುಂಬ ಜನ ನನ್ನ ವೀಡಿಯೋಸಲ್ಲೂ ಕೂಡ ಹಾಕ್ತಿದ್ದೀರಾ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಮಾಡಿ ಈ ರೀತಿ ಎಲ್ಲ ಹಾಕೋದ್ರಿಂದ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತಂತೆ. ಆ್ಯಂಡ್ ಇನ್ನೊಂದೇನೆಂದರೆ, ಸ್ಟಾರ್ಟಿಂಗು ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದಾಗ ವ್ಯೂಸ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಮಿಡಲಲ್ಲಿ ಸಡನ್ನಾಗಿ ನಿಮಗೆ ವ್ಯೂಸ್ ತುಂಬಾ ಕಡಿಮೆ ಆಗೋಗುತ್ತೆ. ತುಂಬ ಎಷ್ಟೇ ನೀವು ಚೆನ್ನಾಗಿ ವಿಡಿಯೋ ಮಾಡ್ತೀರಾ ಅಂದ್ರೂ ಕೂಡ ವ್ಯೂಸ್ ಕಡಿಮೆ ಆಗುತ್ತೆ. ಅದು ಯಾಕೆ ಅಂದರೆ ನಿಮ್ಮ ವಿಡಿಯೋದಲ್ಲಿ ಕಾಪಿರೈಟ್ ಕ್ಲೈಮ್ ಬರದೇ ಇರೋ ರೀತಿ ನೋಡ್ಕೋಬೇಕು. ಒಂದು ಸಲ ನಿಮಗೆ ಕಾಪಿರೈಟ್ ಕ್ಲೈಮ್ ಬಂತು ಅಂತ ಅಂದರೆ ಅದ್ರ ನೆಕ್ಸ್ಟ್ ಒಂದು ಎರಡು ಮೂರು ವಿಡಿಯೋ ಯಾವುದೇ ಕಾರಣಕ್ಕೂ ನಿಮಗೆ ವ್ಯೂಸ್ ಬರೋದಿಲ್ಲ. ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ನೋಡ್ಕೊಂಡು ಹಾಕಿ. ನಾನು ಕೂಡ ಎಷ್ಟೊಂದು ನೋಡ್ಕೊಂಡು ಕಾಪಿರೈಟ್ ಇಲ್ಲದೆ ಇರೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಹಾಕಿದ್ರೂ ಕೂಡ ಒಂದು ವರ್ಷದ ಹಿಂದೆ ಅದಕ್ಕೆ ಕಾಪಿರೈಟ್ ಇರಲಿಲ್ಲ. ಬಟ್ ಇವಾಗ ಆ ಒಂದು ಮ್ಯೂಸಿಕ್ಕು ಕಾಪಿರೈಟ್ ಆಗಿಬಿಟ್ಟು ಇವಾಗ ಇವಾಗ ಕಾಪಿರೈಟ್ ಕ್ಲೈಮ್ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಕಾಪಿರೈಟ್ ಕ್ಲೈಮ್ ವೀಡಿಯೋಸ್ಗೆ ಬರೋದನ್ನು ನೋಡ್ಕೊಳ್ಳಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕೇ ಹಾಕಕ್ಕೆ ಹೋಗಬೇಡಿ. ಸೊ ನನ್ನ ಚಾನಲಲ್ಲಿ ಈ ರೀತಿ ಮಿಸ್ಟೇಕ್ ಮಾಡಿ ನೋಡಿ, ಒಂದು ವರ್ಷ ಆದಮೇಲೆ ಇವಾಗ ಕಾಪಿರೈಟ್ ಕಾಪಿರೈಟ್ ಅಂತ ಬರ್ತಾ ಇದೆ. ದಯವಿಟ್ಟು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳನ್ನ ಹಾಕಲೇಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ಇತ್ತೀಚೆಗೆ ನಾನು ಯಾವುದೇ ರೀತಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಯೂಸ್ ಮಾಡ್ತಾ ಇಲ್ಲ. ಸೊ ಕಾಪಿರೈಟ್ ಕ್ಲೈಮ್ ಬಂತು ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ವಿಡಿಯೋ ವೈರಲ್ ಆಗಲ್ಲ. ಅಂದರೆ ಅದ್ರ ನೆಕ್ಸ್ಟು ಒಂದು ಎರಡು ಮೂರು ವೀಡಿಯೋಸ್ ಅಂತೂ ಕ್ಲಿಕ್ ಆಗೋದೇ ಇಲ್ಲ. ಫಾರ್ ಎಕ್ಸಾಂಪಲ್, ನಾನು ಒಂದು ಒಂದೂವರೆ ಒಂದು ವರ್ಷದ ಹಿಂದೆ ಹಾಕಿರೋ ವಿಡಿಯೋಗೆ ನಿನ್ನೆ ಮೊನ್ನೆ ಕಾಪಿರೈಟ್ ಕ್ಲೈಮ್ ಬಂತು. ಅದ್ರ ನೆಕ್ಸ್ಟ್ ಒಂದು ವಿಡಿಯೋ ಹಾಕಿದ್ದೀನಿ, ಅದು ಹಂಡ್ರೆಡ್ ಅಷ್ಟೇ ರೀಚ್ ಆಗಿರೋದು. ಅಂದರೆ ನೋಡಿ, ನನ್ನಂಥ ಚಾನಲ್ಗಳಲ್ಲೇ ಈ ರೀತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಕಾಪಿರೈಟ್ ಕ್ಲೈಮ್ ಬರದೇ ಇರೋ ರೀತಿ ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಅದರಿಂದನೇ ನಿಮಗೆ ವಿಡಿಯೋಸ್ ವ್ಯೂಸ್ ತುಂಬ ಕಡಿಮೆ ಆಗೋದು. ಈ ಟಿಪ್ ಯಾರೂ ಹೇಳಿರಲ್ಲ, ತುಂಬ ಜನಕ್ಕೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಟಿಪ್ನ ಆದಷ್ಟು ಹುಷಾರಾಗಿ ನೋಡ್ಕೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ.
ಸೊ ಇನ್ನೂ ಒಂದು ಒಳ್ಳೆ ಮೈಕ್ನ ಯೂಸ್ ಮಾಡೋದ್ರಿಂದ ನಿಮಗೆ ಸೈಡಿಗಿರೋ ಡಿಸ್ಟರ್ಬೆನ್ಸ್ ಎಲ್ಲ ಇರೋದಿಲ್ಲ. ತುಂಬ ಜನದ ವಿಡಿಯೋ ನೋಡಿದ್ದೀನಿ, ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ. ದಯವಿಟ್ಟು ಒಂದು ಒಳ್ಳೆ ಮೈಕ್ನ ಯೂಸ್ ಮಾಡಿ. ನಾನು ಡಿಸ್ಟರ್ಬೆನ್ಸ್ ಇದ್ದಾಗ ಯೂಸ್ ಮಾಡ್ತೀನಿ, ಇಲ್ಲದೆ ಇರುವಾಗ ಯೂಸ್ ಮಾಡಲ್ಲ. ಫ್ಲಿಪ್ಕಾರ್ಟು ಅಮೆಝಾನ್ಸಲ್ಲೆಲ್ಲ ನಿಮಗೆ ಆದಷ್ಟು ಒಂದು ಇನ್ನೂರು ರೂಪಾಯಿ ಒಳಗಡೆನೇ ನಿಮಗೆ ಸಿಕ್ಬಿಡುತ್ತೆ ವೈರ್ಲೆಸ್ ಮೈಕ್ಸು. ಸೊ ಯೂಸ್ ಮಾಡೋದು ಬೆಟರ್. ಸೈಡಿಗಿರುವಂತಹ ಒಂದು ಗಲಾಟೆ ಇದೆಲ್ಲ ನಿಮಗೆ ಕೇಳಿಸೋದಿಲ್ಲ, ಅದರಿಂದನೂ ಕೂಡ ವಿಡಿಯೋ ಕ್ಲಾರಿಟಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಸೊ ಇವೆಲ್ಲ ಟಿಪ್ಸ್ನ ಇನ್ಕ್ಲೂಡ್ ಮಾಡಿಕೊಂಡು ನೀವು ಮಾಡಿದರೆ ಖಂಡಿತ ನಿಮಗೆ ವ್ಯೂಸ್ ಬಂದೇ ಬರುತ್ತೆ. ಮತ್ತು ಯಾರೂ ಕೂಡ ಡಿಮೋಟಿವೇಟ್ ಆಗಬೇಡಿ. ನಾನು ಕೂಡ ಒನ್ಸ್ ಅಪಾನ್ ಎ ಟೈಮ್ ಅಂದರೆ ಸ್ಟಾರ್ಟಿಂಗ್ ನನಗೂ ವ್ಯೂಸ್ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಮಧ್ಯದಲ್ಲಿ ಕೈ ಕೊಟ್ಟಾಗ ನಾನು ಕೂಡ ಬಿಟ್ಬಿಡೋಣ ಯೂಟ್ಯೂಬ್ ಚಾನಲ್, ಇನ್ನೇನು ನಾನು ಎಷ್ಟು ಕಷ್ಟಪಟ್ಟು ಶೂಟ್ ಮಾಡಿ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹಾಕಿದ್ರೂ ರೀಚ್ ಆಗ್ತಾಯಿಲ್ಲ ಅಂದ್ಕೊಂಡೆ. ಬಟ್ ಈ ಒಂದು ಕಾಪಿರೈಟ್ ಕ್ಲೈಮಿಂದ ನನಗೆ ಹಂಗಾಯಿತು. ಬಟ್ ಆಮೇಲೆ ಗೊತ್ತಾದ ಮೇಲೆ ತುಂಬ ಲೇಟಾಗಿ ಗೊತ್ತಾಯ್ತು ನನಗೆ. ಅದಕ್ಕೋಸ್ಕರನೇ ತುಂಬ ಬೇಗ ನಿಮಗೆ ಗೊತ್ತಾಗಲಿ ಅಂತ ಈ ಟಿಪ್ನ ಶೇರ್ ಮಾಡ್ತಾ ಇರೋದು. ಸೊ ಕಾಪಿರೈಟ್ ಕ್ಲೈಮಿಂದ ನನಗೆ ಹಾಗಾಯಿತು ಅಂತ ನನಗೆ ರೀಸೆಂಟಾಗಿ ಗೊತ್ತಾಯಿತು. ತುಂಬ ಬೇಜಾರಾಯಿತು ನನಗೆ, ಎಷ್ಟೊಂದು ಮಿಸ್ಟೇಕು ನನಗೆ ಗೊತ್ತಿಲ್ಲದೇ ಆಗೋಗಿದಾವಲ್ಲಪ್ಪ ಅಂತ. ನಾನು ಆವಾಗ ಚಾನಲ್ ಮಾಡೋದನ್ನು ಬಿಟ್ಟಿದ್ದಿದ್ರೆ ಇವತ್ತು ಅರ್ನಿಂಗ್ಸ್ ಮಾಡುವಂಥ ಸ್ಟೇಜಿಗೆ ಬರ್ತಾನೆ ಇದ್ದಿದ್ದಿಲ್ಲ. ಹಂಗಾಗಿ ಯಾವತ್ತಾದರೂ ಒಂದಿನ ಒಂದಾದರೂ ಒಂದು ವೀಡಿಯೋ ವೈರಲ್ ಆಗೇ ಆಗುತ್ತೆ, ಅದು ಒಂದು ವರ್ಷದ ಒಳಗಡೆನೇ ಆಗುತ್ತೆ. ದಯವಿಟ್ಟು ಅದಕ್ಕೆ ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಯೂಟ್ಯೂಬರ್ಸಿಗೆ ತುಂಬಾ ಪೇಷನ್ಸ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಥಿಂಗ್. ಪೇಷನ್ಸ್ ಇಟ್ಕೊಂಡು ನೀವು ಕಂಟಿನ್ಯೂಯಸ್ ಆಗಿ ನೀವು ನೀವು ಯಾವ ಒಂದು ಶ್ರಮ ಅಥವಾ ಯಾವ ಒಂದು ಇದರಲ್ಲಿ ವಿಡಿಯೋ ಹಾಕ್ತಾ ಇದ್ದೀರಾ ಅದೇ ರೀತಿ ಹಾಕ್ಕೊಳ್ತಾ ಹೋಗಿ, ಒಂದಲ್ಲ ಒಂದಿನ ನಿಮ್ಮ ವಿಡಿಯೋ ಕ್ಲಿಕ್ ಆಗೇ ಆಗುತ್ತೆ. Hundred percent hundred two hundred percent ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾರು ಕೂಡ ಡಿಮೋಟಿವೇಟ್ ಆಗಬೇಡಿ. ಈ ಒಂದು ಟಿಪ್ನ ಹೇಳಬೇಕು, ಹೇಳಲೇಬೇಕು, ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೀನಿ. ಯಾವುದೇ ಕಾರಣಕ್ಕೂ ಯೂಟ್ಯೂಬರ್ಸು ಡಿಮೋಟಿವೇಟ್ ಆಗಕ್ಕೆ ಹೋಗಬೇಡಿ ಪ್ಲೀಸ್. ಸೊ ಮತ್ತೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನಾನು ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ಸೊ ತೋರಿಸ್ತೀನಿ ನೋಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ಚಾನಲ್ನ Subscribe ಮಾಡ್ಕೊಂಡಿಲ್ಲ, Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೆಕ್ಸ್ಟ್ ನೋಟಿಫಿಕೇಷನ್ಗಳು ಕೂಡ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋನ ನೋಡಿ, iCards and end screen ಯಾವ ರೀತಿ ಹಾಕೋದು ಅಂತ.
ಫ್ರೆಂಡ್ಸ್, ಫಸ್ಟು ನಿಮ್ಮ ಮೊಬೈಲಲ್ಲಿ ಕ್ರೋಮ್ ಇರುತ್ತಲ್ವ, ಸೊ ಇದೇ ಅದು ಕ್ರೋಮ್, ಅದಕ್ಕೆ ಓಪನ್ ಮಾಡಬೇಕು. ಅಲ್ಲಿ ನೀವು ಏನಂತ ಟೈಪ್ ಮಾಡಬೇಕು ಅಂದರೆ studio dot YouTube dot com ಕರೆಕ್ಟಾಗಿ ಟೈಪ್ ಮಾಡಬೇಕು. ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೂ ಕೂಡ ಈ ಪೇಜ್ ಓಪನ್ ಆಗಲ್ಲ. ಸೊ ಬರೆದಿಟ್ಕೊಳ್ಳಿ, studio dot YouTube dot com. ನಾನು ಯಾವ ರೀತಿ ಟೈಪ್ ಮಾಡ್ತಾ ಇದ್ದೀನಲ್ಲ ಆ ರೀತಿ ಟೈಪ್ ಮಾಡಿ. ಸೊ ನೀವು ನೋಡ್ತಾ ಇರ್ಬೋದು, ಬೇಕಿದ್ದರೆ ಸ್ಪೆಲ್ಲಿಂಗ್ ಬರೆದಿಟ್ಕೊಳ್ಳಿ, studio dot YouTube dot com.
ಈಗ ನೆಕ್ಸ್ಟು ಸರ್ಚಿಗೆ ಕೊಡಬೇಕು. ಈ ಹೀಗೆ ಸರ್ಚ್ ಕೊಟ್ಟಾಗ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಪೇಜ್ ಓಪನ್ ಆಗುತ್ತೆ. ಡ್ಯಾಶ್ ಬೋರ್ಡಲ್ಲಿ ಫುಲ್ ಕಂಪ್ಲೀಟ್ ಆಗಿ ಪೇಜ್ ಓಪನ್ ಆಗುತ್ತೆ. ಸೊ ಈಗ ಇದರಲ್ಲಿ ಕೆಳಗಡೆ ಎರಡನೇ ಆಪ್ಷನ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಎಲ್ಲ ಒಂದು ವೀಡಿಯೋಸ್ ಎಷ್ಟು ವ್ಯೂಸ್ ಬಂದಿದೆ, ಎಷ್ಟು ಕಾಮೆಂಟ್ಸ್ ಬಂದಿದೆ, ಎಷ್ಟು ಲೈಕ್ಸ್ ಬಂದಿದೆ ಪ್ರತಿಯೊಂದು ಕೂಡ ತೋರಿಸುತ್ತೆ. ಸೊ ನೀವು ನೋಡ್ತಾ ಇರ್ಬೋದು. ಈಗ ಯಾವ ಒಂದು ವಿಡಿಯೋಗೆ I card endscreen ಹಾಕಬೇಕು ಅಂತಿದ್ದೀರಾ ಆ ಒಂದು ವಿಡಿಯೋ ಮೇಲ್ಗಡೆ ಕ್ಲಿಕ್ ಮಾಡಬೇಕು. ವಿಡಿಯೋ ಮೇಲ್ಗಡೆ ಅಂದರೆ ಟೈಟಲ್ ಏನಿರುತ್ತಲ್ಲ ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ, ವಿಡಿಯೋ ಮೇಲ್ಗಡೆ ಅಲ್ಲ, ಟೈಟಲ್ ಇರುತ್ತಲ್ಲ ಅದ್ರ ಮೇಲ್ಗಡೆ. ಸೊ ಈ ರೀತಿ ಟೈಟಲ್ ಮೇಲ್ಗಡೆ ಕ್ಲಿಕ್ ಮಾಡಿದರೆ ಅದು ಒಂದು ವಿಡಿಯೋದು ಇಂಟರ್ಫೇಸ್ ಓಪನ್ ಆಗುತ್ತೆ ನಿಮಗೆ ಈ ರೀತಿ. ಸೊ ಇವಾಗ ಇಲ್ಲಿ Playlist ಅಂತ ಕಾಣ್ತಾ ಇದೆ, ನೀವು ನೋಡ್ತಾ ಇರ್ಬೋದು. Playlist ಬೇಕಿದ್ರೆ ಪ್ಲೇಲಿಸ್ಟ್ನ ಹಾಕ್ಬೋದು, ಇಲ್ಲ ಕ್ರಿಯೇಟ್ ನ್ಯೂ Playlist ಅಂತ ಇದೆ, ನೀವು ಹೊಸ ಪ್ಲೇಲಿಸ್ಟ್ನು ಕೂಡ ಕ್ರಿಯೇಟ್ ಮಾಡ್ಬೋದು. ಯಾ ಇದಕ್ಕೆ ಆಲ್ರೆಡಿ ನಾನು Playlist ಹಾಕಿದ್ದೀನಿ, ಹಂಗಾಗಿ ಇದು ಓಪನ್ ಆಗ್ತಾ ಇಲ್ಲ. ಇಲ್ಲಿ ನ್ಯೂ Playlist ಅಂತ ಇದೆಯಲ್ಲ, ಇಲ್ಲಿ ನೀವು ಕ್ರಿಯೇಟ್ ಮಾಡ್ಬೋದು. ಸೊ ಇನ್ನು Endscreen ಆ್ಯಂಡ್ I ಕಾರ್ಡ್ಸಿಗೆ ಬರೋದಾದರೆ ಇಲ್ಲಿ ರೈಟ್ ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ Endscreen ಅಂತ ಇದೆ. ಅಲ್ಲಿ ಕ್ಲಿಕ್ ಮಾಡಿದರೆ Endscreen ಮೇಲೆ, ಸಾರಿ ಇದು ಬ್ಯಾಕ್ ಹೋಗೋ ಬ್ಯಾಕ್ ಹೋಯಿತು, ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. Endscreen ಮೇಲ್ಗಡೆ ನೀವು ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಈ ಒಂದು ಕಡ್ಡಿ ಥರ ಏನಿದೆ ಅಲ್ಲ, ಇದನ್ನು ನೀವು ಲಾಸ್ಟಿಗೆ ತೊಗೊಂಡು ಹೋಗಬೇಕು, ಯಾಕಂದರೆ ವಿಡಿಯೋ ಕೊನೆಯಲ್ಲಿ ನಿಮಗೆ Endscreen ಅನ್ನೋದು ಶೋ ಆಗಬೇಕು, ಫಸ್ಟಿಗೆ ಶೋ ಆಗಬಾರ್ದು. ಸೊ ಇಲ್ಲಿ ಎರಡು ಆಲ್ರೆಡಿ Endscreen ಹಾಕಿದ್ದೀನಿ, ಇಲ್ಲಿ ಬೇರೆ ಬೇರೆ ಡಿಸೈನ್ಸ್ ಥರ ಬರುತ್ತೆ. ಸೊ ನೀವು Endscreen ಇಲ್ಲಿ ನೋಡ್ತಾ ಇರ್ಬೋದು, ಪ್ಲೇಲಿಸ್ಟಿಂದ ಆದರೂ ಹಾಕ್ಬೋದು, ವಿಡಿಯೋ ಹಾಕ್ಬೋದು, ಲಿಂಕ್ ಬೇಕಿದ್ರೂ ಕೊಡ್ಬೋದು. ನಾನು ಇಲ್ಲಿ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಯಾವ ಒಂದು ವಿಡಿಯೋ ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ಅದರಲ್ಲೂ ಕೂಡ ಯಾವ್ದು ಕಡಿಮೆ ವ್ಯೂಸ್ ಬಂದಿರುತ್ತಲ್ಲ ಆದಷ್ಟು ಅದನ್ನು ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆ ಒಂದು ವಿಡಿಯೋಸ್ಗೆ ವ್ಯೂಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಇನ್ನೊಂದು ಪ್ಲೇಲಿಸ್ಟಿಂದು ಆಟೋಮೆಟಿಕಲಿ ಅದೇ ಬಂದಿರುತ್ತೆ. ಇನ್ನು Icards, I ಕಾರ್ಡ್ಸಿಗೆ ಸೇವ್ ಮೇಲೆ ಕೊಟ್ಬಿಟ್ರೆ ಮುಗೀತು. ಇನ್ನು I ಕಾರ್ಡ್ಸಿಗೂ ಅಷ್ಟೇ ಈ ರೀತಿ ನೋಡಿ, ನಿಮಗೆ ಎಲ್ಲಿ ಯಾವ ಒಂದು ಜಾಗದಲ್ಲಿ ನೀವು I ಕಾರ್ಡ್ನ ಅಪ್ಲೈ ಮಾಡಬೇಕು, ಎರಡು ಮೂರು ಬೇಕಿದ್ರೂ ಕೂಡ ಅಪ್ಲೋಡ್ ಅಪ್ಲೈ ಮಾಡ್ಬೋದು. ನಾನು ಒಂದೇ ಹಾಕ್ತೀನಿ ಯಾವಾಗಲೂ ಕೂಡ. ಸೊ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿ ವಿಡಿಯೋಸ್ ಬರುತ್ತೆ. ಯಾವ ಒಂದು ವಿಡಿಯೋ ಬೇಕೋ ನೀವು ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಈ ರೀತಿ I card ಬರುತ್ತೆ. ಅದು ಅಷ್ಟೇ ಸೇಮ್ ಸೇವ್ ಮೇಲ್ಗಡೆ ಮೇಲ್ಗಡೆ ರೈಟ್ ಸೈಡಲ್ಲಿ ಏನು ಸೇವ್ ಅಂತ ಕಾಣ್ತಾ ಇದೆ ಅಲ್ಲ, ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ಮುಗ್ದೋಯ್ತು. ಇಷ್ಟೇ friends, I I card and end screen ಹಾಕೋದು ಹೇಗೆ ಅಂತ ಕೇಳ್ತಾ ಇದ್ರಲ್ಲ, ಸಿಂಪಲ್ ಇಷ್ಟೇ. Playlist ಕ್ರಿಯೇಟ್ ಮಾಡೋದೆಲ್ಲ ಇಷ್ಟೇ ಸಿಂಪಲ್. ಸೊ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಇನ್ನು ಯೂಟ್ಯೂಬಲ್ಲಿ ಸೆಟ್ಟಿಂಗ್ಸ್ ಹೇಗೆ ಅಂತ ಕೇಳ್ತಾ ಇದ್ರಲ್ಲ, ಯೂಟ್ಯೂಬ್ ಓಪನ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಈ ರೀತಿ ಯೂಟ್ಯೂಬ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ರೈಟ್ ಸೈಡ್ ಸೊ ರೈಟ್ ಸೈಡಿಗೆ ಕೊನೆಯದಾಗಿ ಕೆಳಗಡೆ ನಿಮ್ಮ ಒಂದು ಚಾನಲ್ದು ಕಾಣುತ್ತೆ, ಅದನ್ನು ಓಪನ್ ಮಾಡಿಕೊಂಡ್ರೆ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು ಜನರಲು, ಸ್ವಿಚ್ ಅಕೌಂಟು, ಬೇಕಾದಷ್ಟು ಸೆಟ್ಟಿಂಗ್ಗಳು, privacy, notifications, billing and payments, manage history, ಏನೇನೋ ತುಂಬಾ ಇದೆ. ಇದರಲ್ಲಿ ವಿಡಿಯೋ ಕ್ವಾಲಿಟಿ ಆ್ಯಂಡ್ ಪ್ರಿಫರೆನ್ಸ್ ಇಲ್ಲಿ ಬಂದಿದೆ ನೋಡಿ, ವಿಡಿಯೋ ಆ್ಯಂಡ್ ಆಡಿಯೋ ಪ್ರಿಫರೆನ್ಸಸ್ ಅಂತ. ಸೊ ಇದರಲ್ಲಿ ನೀವು ಸೆಟ್ಟಿಂಗ್ಸಲ್ಲಿ ಜನರಲ್ ಮೇಲ್ಗಡೆ ಕ್ಲಿಕ್ ಮಾಡಿದರೆ ಇಲ್ಲಿ ಕೆಲವೊಂದಷ್ಟು ಆಪ್ಷನ್ಸ್ ನಾನು ಯಾವ್ಯಾವೆಲ್ಲ ಆಫ್ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ಆಫ್ ಮಾಡ್ಕೊಳ್ಳಿ. ಯಾವ್ಯಾವ ಯಾವ್ದು ಆನ್ ಆಗಿದೆ ಅದು ಆನ್ ಆಗೇ ಇರಲಿ. ಲೊಕೇಶನ್ ಇಂಡಿಯಾ ಕೊಟ್ಕೋಬೇಕು. ಆಮೇಲೆ ಇವು ಆ್ಯಪ್ ಲ್ಯಾಂಗ್ವೇಜ್ ಇಂಗ್ಲೀಷು ಇದೆಲ್ಲ ಅದಷ್ಟಿಗೆ ಅದೇ ಇರುತ್ತೆ, ಇಲ್ಲ ಅಂದರೆ ಇದು ಮಾಡ್ಕೊಳ್ಳಿ. ಇನ್ನು ಬ್ಯಾಕಿಗೆ ಬಂದರೆ ಇಲ್ಲಿ ವಿಡಿಯೋ ಕ್ವಾಲಿಟಿ ಹೇಗೆ ಹೈ ಹೈಯರ್ ರೆಸೊಲ್ಯೂಷನ್ ಕೊಡಬೇಕು ಅಂತ ಅಂದರೆ ನೀವು ನೋಡ್ತಾ ಇರ್ಬೋದು ವಿಡಿಯೋ ಕ್ವಾಲಿಟಿ ಆ್ಯಂಡ್ ಪ್ರಿಫರೆನ್ಸಸ್ ಅಂತ ಇದೆ ಇಲ್ಲಿ, ಎಚ್ ಡಿ ಅಂತ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಇದು ಯಾವಾಗಲೂ ಕೂಡ ಹೈ ಕ್ವಾಲಿಟಿಗೆ ಅವರು ಕೊಟ್ಟಿರಲ್ಲ ಯೂಟ್ಯೂಬರು. ನೀವು ಯಾರೇ ಯೂಟ್ಯೂಬರ್ಸ್ ಇರಲಿ ಇದನ್ನು ಹೈಯರ್ ಪಿಕ್ಚರ್ ಕ್ವಾಲಿಟಿ, ಡಾಟಾ ಜಾಸ್ತಿ ಹೋದ್ರೂ ಪರವಾಗಿಲ್ಲ, ಹೈಯರ್ ಪಿಕ್ಚರ್ ಕ್ವಾಲಿಟಿಗೆ ನೀವು ಆಪ್ಷನ್ ಟಿಕ್ ಮಾಡಬೇಕಾಗುತ್ತೆ. ಅವರು ಡಾಟಾ ಸೇವರಿಗೆ ಕೊಟ್ಟಿರ್ತಾರೆ, ಹಾಗಾಗಿ ಈ ಒಂದು ಆಪ್ಷನ್ನ ಆನ್ ಮಾಡ್ಕೊಳ್ಳಿ, ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ಇದು ಒಂದೇ ಟಿಪ್ಪು, ಇದರಿಂದ ನಿಮ್ಮ ಒಂದು ವಿಡಿಯೋ ಕ್ವಾಲಿಟಿ ಜಾಸ್ತಿ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ಸೆಟ್ಟಿಂಗ್ಸ್ ಎಲ್ಲ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾರೆಲ್ಲ ಚಾನಲ್ನ Subscribe ಮಾಡ್ಕೊಂಡಿಲ್ಲ, Subscribe ಮಾಡ್ಕೊಳ್ಳಿ. Thank you so much for watching. See you soon. Bye.